Hi, good morning everyone. So ಇವತ್ತು ವ್ಲಾಗ್ನ ನಾನು ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡ್ತಿದ್ದೀನಿ, ಯಾಕಂದರೆ ಸ್ವಲ್ಪ ಎದ್ದಿದ್ದು ಲೇಟ್ ಆಗಿರೋದ್ರಿಂದ. ಸೊ ಟಿಫನ್ ಏನು ಮಾಡಬೇಕು ಅನ್ನೋ ಕನ್ಫ್ಯೂಷನ್ಸ್ ಕೂಡ ಹಾಗೇ ಇದೆ. ಸೊ ಇವತ್ತು ಒಂದಿನ ಟಿಫನ್ ಮಾಡಿದೆ 2 ಡೇಸ್, ನನಗೆ ಸ್ವಲ್ಪ ಮಾರ್ನಿಂಗ್ ಟೈಮ್ ಸ್ವಲ್ಪ ಬ್ರೇಕ್ ಸಿಗುತ್ತೆ. ಸೊ ಸರಿ, ಟಿಫನ್ಗೆ ಏನು ಮಾಡೋದು ಅನ್ಬೇಕಾದ್ರೆ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಚಿತ್ರಾನ್ನಕ್ಕೆ ರೆಡಿ ಮಾಡ್ತಿದ್ದೆ. ಸೊ ಹಾಗೆ ಆ್ಯಸ್ ಯೂಶ್ವಲ್ ಮಾರ್ನಿಂಗ್ ಟೀ ಇರಲೇಬೇಕು. ಸೊ ಟೀ ಕೂಡ ಇಟ್ಕೊಂಡು ಟಿಫನ್ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡ್ತಿದ್ದೆ. ಸೊ ಸ್ವಲ್ಪ ಎದ್ದಿರೋದು ಲೇಟ್ ಆಗಿರೋದ್ರಿಂದ ಎಷ್ಟೊಂದು ಕೆಲಸ ಹಾಗೆ ಇದೆ ಅಂದರೆ, ಬಾಗಿಲು ತೊಳೆದಿಲ್ಲ ನಾನು, ಮನೆ ಕೂಡ ಕ್ಲೀನ್ ಮಾಡ್ಕೊಂಡಿಲ್ಲ. ಆ್ಯಸ್ ಯೂಶ್ವಲ್ ನಾನು ಡೇ ಸ್ಟಾರ್ಟ್ ಆಗೋದು ಬಾಗಿಲು ತೊಳೆದು, ಹಾಗೆ ಮನೆಯೆಲ್ಲ ಕಸ ಎಲ್ಲ ಹೊಡೆದು ಮನೆ ಒರೆಸ್ತಿದ್ದೆ ಡೈಲಿ. ಸೊ ಅದು ಯಾವುದು ಇವತ್ತು ಆಗಲಿ, ಡೈರೆಕ್ಟ್ ನಾನು ಫ್ರೆಶ್ ಅಪ್ ಆಗಿ ಬಂದು ಅಡುಗೆ ಮನೇಲಿ ಕೆಲಸ, ಯಾವ ಕೆಲಸಕ್ಕೂ ಅಷ್ಟೊಂದು ನಂಗೆ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಬೆಳಗ್ಗೆ ಎದ್ದು ಬಾಗಿಲು ತೊಳೆದು ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಒಂಥರ ನಂಗೆ ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ಇವತ್ತು ಏನೋ ಒಂಥರ ಡೇ ಸ್ಟಾರ್ಟಲ್ಲೇ ನನಗೇನೋ ಒಂಥರ ಮೂಡ್ ಆಫ್ ಥರ ಇತ್ತು. ಸೊ ಹೆಂಗೆ ಮೂಡ್ ಆಫ್ ಇದ್ದರೂ, ಯಾವ ಥರ ಇದ್ರೂ ಮಾಡೋ ಕೆಲಸ ನಾವು ಮಾಡ್ಕೊಳ್ಳೇಬೇಕು ಮನೆಯಲ್ಲಿ. ಸೊ ಅಡುಗೆ ಮಾಡಲೇಬೇಕು ಮತ್ತು ಮನೆ ಕೆಲಸ ಮಾಡ್ಕೊಳ್ಳೇಬೇಕು. ಹಾಗೆ ನಾನು ನಿಜ ಹೇಳಬೇಕು ಅಂದರೆ ಫ್ರಿಜ್ಜನ್ನು ಕ್ಲೀನ್ ಮಾಡಿ ಕೂಡ ತುಂಬ ದಿನ ಆಯಿತು, ನೀವೇ ನೋಡ್ತಿರ್ಬೋದು. ಸೊ ಫ್ರಿಜ್ ಕೂಡ ಕ್ಲೀನ್ ಮಾಡಬೇಕಿತ್ತು. ಸೊ ಮಧ್ಯಾಹ್ನ ಮೇಲೆ ಮಾಡ್ಕೊಳ್ಳೋಣ. ಮಗು ಇರೋದ್ರಿಂದ ನಿಜವಾಗ್ಲೂ ಯಾವ ಕೆಲಸನ ಯಾವ ಟೈಮಲ್ಲಿ ಮಾಡ್ಕೊಳ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಅವ್ನಿಗೆ ಇತ್ತೀಚೆಗೆ ಮಲಗೋದು ಕೂಡ ಕಡಿಮೆ, ಜಾಸ್ತಿ 1 ಅವರ್ ಮಲಗಿದ್ರು ಕೂಡ ತುಂಬಾ ಅನಿಸುತ್ತೆ ಅದು. ಬಟ್ ಮಲಗಲ್ಲ, ಹಾಫ್ ಆನ್ ಅವರ್ ಇಲ್ಲ ಒಂದು 35 to 40 minutes ಅಷ್ಟೇ ಮಲ್ಗೋದು ಅವನು. ಸೊ ಆವಾಗ ಮಲಗಿ ಎದ್ದರೆ ಮಧ್ಯಾಹ್ನ, ಸೊ ಅವನು ನೈಟ್ ಇನ್ನು 9:30 10ಗೆ ಮಲಗೋದು. ಸೊ ತುಂಬಾ ಕಷ್ಟ ಅನಿಸುತ್ತೆ ಕೆಲಸ ಎಲ್ಲ ಮಾಡ್ಕೊಳ್ಳೋಕ್ಕೆ. ಸೊ ಸರಿ ಅಂದ್ಬಿಟ್ಟು ಫಸ್ಟು ಚಿತ್ರಾನ್ನಕ್ಕೆಲ್ಲ ಹಚ್ಚಿಟ್ಕೊಂಡ್ಬಿಟ್ಟೆ. ಸೊ ಅಷ್ಟರಲ್ಲಿ ಇಟ್ಟಿರೋ ಕಾಫಿ ಕೂಡ ಆಗಿತ್ತು. ಸೊ ನೀವೇ ನೋಡಿರ್ಬೋದು, ನಂಗೆ ಕಾಫಿ, ಸಾರಿ, ನಂಗೆ ಕಾಫಿ ಅಲ್ಲ, ಟೀ ನಾನು ಟೀ ಪೌಡರ್ ಹಾಕಿದ ಮೇಲೆ ಚೆನ್ನಾಗಿ ಕುದಿ ಬಂದಮೇಲೆ ಟೀ ತುಂಬಾ ಚೆನ್ನಾಗಿರುತ್ತೆ. ಸೊ ಆಗ ಒಂದ್ಸಲ ಟೇಸ್ಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಅದು ಆಗ ಏನು ಎಲ್ಲ ನಾನು ಆಲ್ರೆಡಿ ರೈಸ್ಗೆ ಇಟ್ಬಿಟ್ಟಿದ್ದೀನಿ. ಏನೇನು ಬೇಕೋ ಚಿತ್ರಾನ್ನಕ್ಕೆ ನಾನು ಎಲ್ಲನೂ ಇಲ್ಲಿ ಆ ಚಿತ್ರಾನ್ನಕ್ಕೆ ಸಹ ಎಲ್ಲನೂ ಹಚ್ಚಿಟ್ಕೊಂಡು ನೆಕ್ಸ್ಟು ಟೀ ಕೂಡ ಕುಡ್ದಿದ್ದಾಯಿತು. ಸರಿ ಅಂತ ಹೇಳಿ ತಕ್ಷಣ ಟೀ ಕುಡಿದ ತಕ್ಷಣ ನಾನು ಚಿತ್ರಾನ್ನ ಗೊಜ್ಜನ್ನ ಮಾಡ್ಕೊಳ್ಳೋಣ ಅಂತ ಹಾಗೆ ಬಂದೆ. ಸೊ ನಾನಿಲ್ಲಿ ಒಂದು ಪ್ಯಾನ್ ಇಟ್ಟು ಪ್ಯಾನ್ಗೆ ಒಂದು 6ರಿಂದ 7 ಸ್ಪೂನ್ನಷ್ಟು ಎಣ್ಣೆನ ಹಾಕಿ ಸಾಸಿವೆ ಮತ್ತು ಕರಿಬೇವು ಎಲ್ಲ ಹಾಕಿದ್ದೀನಿ. ಸೊ ಒಂದು ಸ್ವಲ್ಪ ಅದು ಚಟಪಟ ಅಂದಮೇಲೆ ಏನು ಹಚ್ಚಿಟ್ಕೊಂಡಿದ್ದೆ ಈರುಳ್ಳಿ ಆಗಿರ್ಬೋದು, ಹಸಿಮೆಣ್ಸಿನ್ಕಾಯಿ ಮತ್ತು ಕಡಲೆಬೇಳೆ ಎಲ್ಲ ಹಾಕಿ ಈ ಥರ ಫ್ರೈ ಮಾಡ್ತಿದ್ದೀನಿ. ಸೊ ಈ ಥರ ನೀವು ಫ್ರೈ ಮಾಡ್ಬೇಕಾದ್ರೆ ನಮ್ಗೆ ಜಾಸ್ತಿ ಟೈಮ್ ಇಲ್ಲ, ಬೇಗ ಬೇಯ್ತಾನೂ ಇಲ್ಲ ಅಂತನ್ನೋರು ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕಾಗುತ್ತೆ. ಹೈ ಫ್ಲೇಮ್ ಇಟ್ಟರೆ ಮತ್ತು ಎಲ್ಲ ಸೀದ್ಕೊಂಬಿಡುತ್ತೆ. ಸೊ ಅದಕ್ಕೆ ಬೇಗ ಬೇಯಬೇಕು ಅನ್ನೋರು ಒಂದು 2-3 ಕಲ್ಲುಪ್ಪನ್ನ ಹಾಕ್ಕೊಳ್ಳಿ.
ಕಲ್ಲುಪ್ಪು ಬರುತ್ತಲ್ಲ, ಸೊ ಅದನ್ನು ಒಂದು ಸ್ವಲ್ಪ ಅಷ್ಟು ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊಳ್ಳಿ, ಬೇಗ ಈರುಳ್ಳಿ ಎಲ್ಲ ಬೇಯುತ್ತೆ. ಸೊ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಹಾಗೆ ರೆಡ್ ಚಿಲ್ಲಿ ಸಹ ಹಾಕಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಟೇಸ್ಟ್ಗೆ ಹಾಕಿದ್ದೀನಿ, ರೆಡ್ ಚಿಲ್ಲಿ ಖಾರಕ್ಕೋಸ್ಕರ ಹಾಕಿದ್ದೀನಿ. ಎರಡು ಹಾಕಿದಾಗ ಟೇಸ್ಟ್ ತುಂಬ ಅಂದರೆ ತುಂಬ ಹೈಲೈಟಾಗಿ ಬರುತ್ತೆ. ಸೊ ಅದಕ್ಕೆ ನಾನು ಎರಡು ಮೆಣಸಿನ್ಕಾಯಿನೂ ಸಹ ಇಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಆಲ್ಮೋಸ್ಟ್ ಈರುಳ್ಳಿ ಇಲ್ಲೊಂದು ಅರ್ಧ ಬೆಂದಿದೆ. ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಈರುಳ್ಳಿ ನಾವು ಕೊಯ್ದಾಗ ಅಂಟ್ಕೊಂಡಿರುತ್ತೆ. ಸೊ ಅರ್ಧಂಬರ್ಧ ಬೆಂದಾಗ ಸಹ ಆವಾಗಲೇ ಮಾತ್ರನೇ ಎಲ್ಲ ಒಂದೊಂದಾಗಿ ಎಳೆ ಎಳೆ ಆಗಿ ಈಚೆ ಬರೋದು. ಸೊ ಇಲ್ಲಿ ಬಂದಿದೆ. ಸೊ ಹಾಗೆ ದೇವ್ರಿಗೆ ಹೂವು ಎಲ್ಲ ಕಿತ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೂ ಕಿತ್ಕೊಂಬಂದ್ವಿ. ಆ್ಯಕ್ಚುಲಿ ಈ ಗಿಡಗಳನ್ನ ನಾವು ಮನೆ ಕಟ್ಟಬೇಕಾದಾಗ ಹಾಕಿದ್ದಿದ್ದು ಗೃಹ ಪ್ರವೇಶ ಟೈಮಲ್ಲಿ. ಸೊ ಆಗ ನನ್ನ ತಮ್ಮಂಗೆ ಕಲರ್ ಕಲರ್ ದಾಸವಾಳ ಬರುತ್ತಲ್ಲ, ಸೊ ಅದು ಹಾಕೋಣ ಮನೆ ಮುಂದೆ ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ಅವ್ನಿಗೆಲ್ಲ ಅಟ್ ಎ ಟೈಮ್ ಒಂದೇ ಕಲರ್ ತಂದಿದ್ದಾನೆ. ಬಟ್ ಒಂದೇ ಕಲರ್, ಬಟ್ ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಥರ ಫ್ಲವರ್ಸ್ ಇದೆ. ಒಂದು ನಾಲ್ಕು ಎಳೆ, ಇನ್ನೊಂದು ಫುಲ್ಲು ಡಾರ್ಕು, ಇನ್ನೊಂದು ಲೈಟ್ ಡಾರ್ಕು, ಈ ಥರ ಕಲರ್ಸಲ್ಲಿ ತಂದಿದ್ದಾನೆ. ಸರಿ ಅಂದ್ಬಿಟ್ಟು ಹೂವೆಲ್ಲ ಕಿತ್ಕೊಂಡೋಗಿ ಇಟ್ಟು, ಮತ್ತು ಅಷ್ಟರೊಳಗಡೆ ನಾನು ಬರೋಷ್ಟ್ರೊಳಗಡೆ ಈರುಳ್ಳಿ ಆಲ್ಮೋಸ್ಟ್ ಬೆಂದಿತ್ತು. ಸೊ ಹುಣಸೆಹಣ್ಣು ಹಾಕೋಣ, ಹುಣಸೆಹಣ್ಣು ಕಿವುಚಿ ಹಾಕೋಣ ಅಂತ ಹೇಳಿ ಆಲ್ರೆಡಿ ನಾನು ಈರುಳ್ಳಿ ಎಲ್ಲ ಹಚ್ಚಿಟ್ಕೊಂಡಿದ್ದೆನಲ್ಲ, ಸೊ ಆಗಲೇ ನಾನು ಹುಣಸೆಹಣ್ಣೆಲ್ಲ ನೆನೆ ಹಾಕಿದ್ದೆ. ಸೊ ಇದನ್ನು ಕೂಡ ನಾನು ಈಗ ಎಲ್ಲನೂ ಕಿವುಚ್ಬಿಟ್ಟು ಹಾಕ್ತಿದ್ದೀನಿ. ಸೊ ಇನ್ನೊಂದೇನು ಅಂದರೆ, ನಾನು ಹುಣಸೆಹಣ್ಣು ಚಿಕ್ಕದಾಗಿ ಹಾಕ್ತೀನಿ, ಜಾಸ್ತಿ ಇದನ್ನು ನಾನು ರೆಫರ್ ಮಾಡಲ್ಲ ಹುಣಸೆಹಣ್ಣನ್ನ. ಸೊ ಲಾಸ್ಟಲ್ಲಿ ಲೆಮನ್ ಕೂಡ ನಾನು ಯೂಸ್ ಮಾಡ್ತೀನಿ, ಒಂದು ಸ್ವಲ್ಪ ಹುಳಿ ಹುಳಿ ಥರ ಇರಲಿ ಅಂತ. ಚಿತ್ರಾನ್ನ ಅಂದ್ರೇ ಒಂದು ಸ್ವಲ್ಪ ಹುಳಿ ಫ್ಲೇವರ್ ಹೊಡಿತಾ ಇರಬೇಕು. ಸೊ ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಹುಣಸೆಹಣ್ಣು ನೀರನ್ನು ಮಾತ್ರ ಹಾಕಿದ್ದೀನಿ. ಲಾಸ್ಟಲ್ಲಿ ಗೊಜ್ಜೆಲ್ಲ ಕಂಪ್ಲೀಟ್ ಆಗಿದೆ ಅನ್ನೋ ಟೈಮಲ್ಲಿ ನಾನು ಇದು ಆ್ಯಡ್ ಮಾಡ್ತೀನಿ. ಸೊ ನೋಡ್ತಿರ್ಬೋದು, ನಿನ್ನೆ ಇವನಿಗೆ ಡ್ರೈ ಫ್ರೂಟ್ಸ್ ಲಡ್ಡು ಥರ ಸಣ್ಣ ಸಣ್ಣದಾಗಿ ಮಾಡಿದ್ದಲ್ಲ, ಸೊ ಅದು ಖಾಲಿ ಹೊಟ್ಟೆಲಿ ಎದ್ದಿದ್ದ, ಖಾಲಿ ಹೊಟ್ಟೆಯಲ್ಲಿ ಒಂದು ಸ್ವಲ್ಪ ತಿನ್ಸೋಣ ಅಂತ ಹೇಳಿ ಅವನಿಗೆ ತಿನ್ನಿಸ್ತಿದ್ದೆ. ನೀವೇ ನೋಡ್ತಿರ್ಬೋದು ಎಷ್ಟು ಇಂಟ್ರೆಸ್ಟಿಂಗಾಗಿ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ. ಸೊ ಅಷ್ಟು ಟೇಸ್ಟಿಯಾಗಿರೋದಕ್ಕೆ ಅವನು ನೋಡಿ ಎಷ್ಟು ಚೆನ್ನಾಗಿ ತಿಂತಿದ್ದಾನೆ. ಸೊ ನೀವು ಕೂಡ ಹೇಗೆ ಮಾಡೋದು ಅಂತ ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಪ್ಲೀಸ್ ಚೆಕ್ ಮಾಡಿ ನಿಮ್ಮ ಮಕ್ಕಳಿಗೆ ಕೊಡಿ, it's very healthy. So ಸರಿ ಅಂತ ಅವನಿಗೆಲ್ಲ ತಿನ್ಸ್ಕೊಂಬರೋಷ್ಟ್ರೊಳಗಡೆ ಇದು ಆಲ್ಮೋಸ್ಟ್ ಕುಕ್ ಆಗಿತ್ತು. ಸೊ ಅದಕ್ಕೆ ಇನ್ನು ಸ್ವಲ್ಪ ಕಲರ್ಗೆ ಅರಿಶಿನ ಹಾಕಲೇಬೇಕು, ಹಾಕಿದ್ದೀನಿ. ಸೊ ಹಾಗೂ ಹಾಕಿದರೂ ಕೂಡ ಕಲರೇನು ಬರಲ್ಲ, ಬಟ್ ಚಿತ್ರಾನ್ನ ಥರನೇ ಇರುತ್ತೆ. ಬಟ್ ನಮಗೆ ಚಿತ್ರಾನ್ನ ಅಂತಂದರೆ ನಾರ್ಮಲಾಗಿ ಬರೋದು ಕಲರ್ಫುಲ್ ಚಿತ್ರಾನ್ನ, ಯೆಲ್ಲೋ ಕಲರ್ ಚಿತ್ರಾನ್ನ. ಸೊ ಅದಕ್ಕೆ ಅರಿಶಿನ ಪುಡಿನ ಆ್ಯಡ್ ಮಾಡಿದ್ದೀನಿ. ಲಾಸ್ಟಲ್ಲಿ ಫ್ಲೇವರ್ಗೋಸ್ಕರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ, ಫ್ಲೇವರ್ಗೋಸ್ಕರ ಹಾಕಿದ್ದೀನಿ. ನನಗೆ ಪುದೀನ ಇದ್ದರೆ ಸಹ ಪುದೀನ ಕೂಡ ಫ್ಲೇವರ್ಗೆ ಒಂದು 2-3 ಎಲೆನ ಹಾಕ್ತೀನಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಇಲ್ಲಿ ಆಲ್ಮೋಸ್ಟ್ ಡನ್ ಅನಿಸುತ್ತೆ.
ಚಿತ್ರಾನ್ನ ಎಲ್ಲ ರೆಡಿ ಆಗಿದೆ. ಸರಿ ಅಂತೇಳ್ಬಿಟ್ಟು ಚಿತ್ರಾನ್ನ ರೆಡಿ ಆಗಿತ್ತು. ಸೊ ಇವನಿಗೆ ಸ್ನಾನ ಮಾಡಿಸಿ ಇವನಿಗೂ ಕೂಡ ಸರಿ ತಿನ್ನಿಸ್ಬೇಕಿತ್ತಲ್ವ. ಸೊ ಸರಿ ಅಂದ್ಬಿಟ್ಟು ನಮ್ಮ ಖುಷಿ ಎಲ್ಲ ಟಿಫನ್ ಮಾಡ್ಕೊಂಡು ಅವ್ನು ಸ್ಕೂಲ್ಗೆ ಹೋದ. ಸೊ ಇವನಿಗೆ ಸ್ನಾನ ಮಾಡಿಸಿ ಸರಿನ ತಿನ್ನಿಸೋಣ ಅಂತ ಹೇಳಿ ಇವನು ಸ್ನಾನ ಮಾಡಿಸ್ಕೊಂಡು ಬಂದೆ. ಏನು ಅಂದರೆ ನನ್ನ ಚಿಕ್ಕ ಮಗನಿಗೆ ಸ್ನಾನ ಮಾಡಿಸ್ದೆ ನಾನು ಸರಿನ ತಿನ್ನಿಸಲ್ಲ. ಯಾಕಂದರೆ ಒಂದು ಸ್ವಲ್ಪ ಅವನಿಗೆ ಕೋಲ್ಡ್ ಹುಟ್ದಾಗಿನಿಂದ ಇದೆ, ಅದು ಹೋಗಲೇ ಇಲ್ಲ. ಸೊ ಮಕ್ಕಳಿಗೆ ಮೇನ್ ಮೇನ್ ಪ್ರಾಬ್ಲಮ್ ಅಂತಂದರೆ ಕಫ. ನಾನು ಕಫ ಇವನಿಗೆ ತೆಗೆದ್ಬಿಟ್ಟೆ ಸರಿನ ತಿನ್ನಿಸ್ತೀನಿ. ಇನ್ ಕೇಸ್ ಇಲ್ಲ ಅಳ್ತಿದ್ದಾನೆ, ಸರಿ ತಿನ್ನಿಸ್ಬಿಡೋಣ ಆಮೇಲೆ ಸ್ನಾನ ಮಾಡ್ಸೋಣ ಅಂತಂದರೆ ತಿಂದರೂ ಸರಿ ಎಲ್ಲ ಹಾಗೆ ಈಚೆ ಹಾಕ್ತಾನೆ, ಕಕ್ಕಿಬಿಡ್ತಾನೆ ಹಾಗೆ. ಸೊ ಅದಕ್ಕೆ ಅವ್ನಿಗೆ ಸ್ನಾನ ಮಾಡಿ ಕಫ ತೆಗೆದು ಆಮೇಲೆ ಸರಿನ ತಿನ್ನಿಸ್ತೀನಿ. ನೀವು ನೋಡ್ತಿರ್ಬೋದು, ಮಕ್ಕಳಿಗೆ ಆಲ್ಮೋಸ್ಟ್ ಅದೊಂದು ದೊಡ್ಡ ಎಫೆಕ್ಟ್ ಅಂತಲೇ ಹೇಳ್ಬೋದು. ಕಫ ಆಗಿರ್ಬೋದು, ಮಕ್ಕಳಿಗೆ ತುಂಬ ಜನ ಮಕ್ಕಳಿಗೆ ಏನಾದರೂ ತೊಂದರೆ ಆಗಿ ಏನಾದರೂ ಆಗಿದೆ ಅಂತಂದರೆ ಅದು ಆಲ್ಮೋಸ್ಟ್ ನೆಗಡಿ ಕಫದಿಂದಲೇ ಆಗಿರುತ್ತೆ. ಅವ್ರಿಗೆ ಕಫ ಇರೋದ್ರಿಂದ ನಮ್ಮ ಥರ ಹೇಳ್ಕೊಳ್ಳೋಕ್ಕಾಗಲ್ಲ. ಮತ್ತು ಆವಾಗ ನಾವು ಊಟ ತಿನ್ನಿಸೋದ್ರಿಂದ ಎಲ್ಲ ಗಂಟಲಲ್ಲೇ ಕಫ ಸ್ಟಾಪ್ ಮಾಡುತ್ತೆ, ಹೊಟ್ಟೆ ಒಳಗಡೆ ಏನೂ ಹೋಗಲ್ಲ. ಸೊ ಅವಾಗ ಏನು ಮಾಡ್ತಾರೆ, ಅಟ್ ಎ ಟೈಮ್ ಎಲ್ಲ ಈಚೆ ಹಾಕುತ್ತೆ. ನನ್ನ ಮಗ ಕಕ್ಕೋದು ನೋಡಿದ್ರೆ ನನಗೆ ಕೈ ಕಾಲು ಏನೂ ಆಡೋದೇ ಇಲ್ಲ, ಅಷ್ಟು ಭಯ ಆಗುತ್ತೆ. ಮೂಗಲ್ಲಿ ಸಹ ಬಂದ್ಬಿಡುತ್ತೆ ಅವನಿಗೆ. ಸೊ ಅದಕ್ಕೆ ಒಂದು ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಅವನು ಕ್ಲೀನಾಗಿ ಸ್ನಾನ ಮಾಡಿಸಿ ಕ್ಲೀನಾಗಿ ಕಫ ತೆಗೆದು ಏನು ನಾನು ಊಟನ ತಿನ್ನಿಸ್ತೀನಿ. ಯಾರಾದರೂ ನಿಮಗೂ ಈ ಥರ ಏನಾದರೂ ತೊಂದರೆ ಇದ್ದರೆ, ಯಾರಿಗೆ ಈ ಥರ ಕಫದ್ದು ಪ್ರಾಬ್ಲಮ್ ಇದೆ ಅದು ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನನಗೆ ಅದಕ್ಕೇನಾದರೂ ಸೊಲ್ಯೂಷನ್ ಇದೆಯಾ? ಕಫ ಹೋಗಬೇಕು, ಯಾಕಂದರೆ ಚಿಕ್ಕ ಮಗು ಆಗಿರೋದ್ರಿಂದ ನಾನು ಡೈಲಿ ಕಫನ ತೆಗೆಯೋದಕ್ಕಾಗೋದಿಲ್ಲ. ಅವನಿಗೂ ಹಲ್ಲು ಬರ್ತಿದೆ ಆಲ್ರೆಡಿ. ಈಗ ಅವ್ನಿಗೆ ಹಲ್ಲು ಬಂದಿರೋದ್ರಿಂದ ನಾನು ಬೆರಳಿಟ್ಟು ಕಫನ ತೆಗಿಬೇಕು ಅಂದರೆ ನಾನು ಎಷ್ಟು ಸಲ ಹತ್ಕೊಂಡಿದ್ದೀನಿ ಅಂತ ನನಗೆ ಗೊತ್ತು. Because ಅಷ್ಟು ಜೋರಾಗಿ ಕಚ್ತಾನೆ ಅವನು. ಸೊ ಅವಾಗ ನನಗೆ ಎಷ್ಟೇ ಜೋರಾಗಿ ಕಚ್ಚಿದರೂ ಕೂಡ ನನಗೆ ಅಟ್ ಎ ಟೈಮ್ ನನಗೆ ಅಟ್ ಲಾಸ್ಟ್ ಏನು ಬೇಕು ಅಂದರೆ ಹೊಟ್ಟೆ ತುಂಬ ಊಟ ಮಾಡಬೇಕು. ಹೊಟ್ಟೆ ತುಂಬ ಊಟ ಮಾಡಬೇಕು ಅಂದರೆ ನನಗೆ ಎಷ್ಟೇ ಪೈನ್ ಆದರೂ ಕೂಡ ಅದನ್ನ ತಡ್ಕೊಂಡು ಕಫ ತೆಗಿಬೇಕು. ಸೊ ಅದು ನನ್ನ ಇನ್ನೂ ಮುಂದಕ್ಕೂ ಅದು ಮಾಡೋಕ್ಕಾಗುತ್ತೋ ಇಲ್ಲ ನನಗೆ ಗೊತ್ತಿಲ್ಲ. ಯಾಕಂದರೆ ತುಂಬ ಏನು ಫ್ರಂಟಲ್ಲಿ ಮೂರು ಹಲ್ಲು ಬಂದಿರೋದಕ್ಕೆ ಆಗ್ತಿಲ್ಲ, ನೆಕ್ಸ್ಟು ಫುಲ್ ಬಾಯಲ್ಲೇ ಹಲ್ಲು ಬಂದಾಗ ತುಂಬಾ ಕಷ್ಟ ಆಗುತ್ತೆ, ಚಾನ್ಸೇ ಇಲ್ಲ ಅಂತ ನನಗೆ ಗೊತ್ತು. ಸೊ ಅದಕ್ಕೆ ಇದು ಕಫ ಕಂಟ್ರೋಲ್ ಆಗುತ್ತೆ. ಯಾರಿಗಾದ್ರೂ ಏನಾದರೂ ಒಂದು ಟಿಪ್ಸ್ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದನ್ನು ಟ್ರೈ ಮಾಡ್ತೀನಿ. ಯಾಕಂದರೆ ನನಗೆ ಗೊತ್ತಿರೋದು ಅಮ್ಮವರೆಲ್ಲ ಮಾಡಿದ್ವಿ, ಬಟ್ ಕಫ ಹೆಂಗೆ ಕಂಟ್ರೋಲ್ ಆಗುತ್ತೆ ಅಂತ ಗೊತ್ತಿಲ್ಲ. ಕೆಲವರು ನೆಬ್ಯುಲೈಸೇಷನ್ ಯೂಸ್ ಮಾಡಿ ಅಂತಂತಾರೆ. ನಾವು ಅದನ್ನು ಕೂಡ ಹಾಸ್ಪಿಟ್ಲಲ್ಲಿ ಅದಕ್ಕೆ ಅಡ್ಮಿಟ್ ಮಾಡಿದಾಗ ನೆಬ್ಯುಲೈಸೇಷನ್ ಯೂಸ್ ಮಾಡಿದ್ವಿ, ಬಟ್ ನೋ ಯೂಸ್. ಅವ್ನ್ದು ಇನ್ನೂ ಒಂಥರ ಶಬ್ದ ಗೊರ ಗೊರ ಅನ್ನೋಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ನನ್ಗೆ ಅದ್ರ ಮೇಲೆ ಯಾವುದೇ ರೀತಿ ಒಂದು ಪಾಸಿಟಿವಿಟಿ ಅನ್ನೋದೇನು ಯಾವುದೂ ಬಂದಿಲ್ಲ. ನಂಗೆ ಅದು ಓಕೆ ಅಂತ ಯಾವುದೂ ಅನ್ನಿಸ್ಲಿಲ್ಲ ಅದು ನೆಬ್ಯುಲೈಸೇಷನ್ ಅನ್ನೋದು. ಸೊ ನಿಮ್ಮದು ಏನಾದರೂ ಬೇರೆ ಒಂದು ಗೊತ್ತಿರೋ ತಿಳಿಸಿ, ಅದನ್ನು ಕೂಡ ಟ್ರೈ ಮಾಡುವ. ಸೊ ಇವಂದೆಲ್ಲ ಸ್ನಾನ ಎಲ್ಲ ಮುಗೀತಲ್ವ, ಸೊ ಬಟ್ಟೆ ಹಾಕೋಣ ಅಂತಿದ್ದೆ. ಸೊ ನೀವೇ ನೋಡಿ, ಬಟ್ಟೆ ಹಾಕಬೇಕಾದ್ರೆ ಒಂದೊಂದ್ಸಲಿ ತುಂಬ ಗಲಾಟೆ ಮಾಡ್ತಾನೆ, ಒಂದೊಂದ್ಸಲಿ ಕೈಗೆ ಏನಾದರೂ ಕೊಟ್ಟರೆ ಮುದ್ದು ಮುದ್ದಾಗಿ ಹಾಕ್ಸ್ಕೊಳ್ತಾನೆ. ಅವನಿಗೆ ನಗ್ನ ಅಂದರೆ ಅವನಿಗೆ ಒಳ್ಳೆ ಬೆಳಗ್ಗೆ ನಾವು ಎಬ್ಬಿಸೋದು ತುಂಬ ಒಳ್ಳೆ ಮೂಡಲ್ಲಿ ಎಬ್ಬಿಸಿದ್ವಿ ಅಂದರೆ ದಿನ ಪೂರ್ತಿ ಒಳ್ಳೆ ಮೂಡಲ್ಲಿ ಚೆನ್ನಾಗಿ ಆಡ್ಕೊಂಡಿರ್ತಾನೆ. ಕೆಟ್ಟ ಮೂಡಲ್ಲಿ ಎಬ್ಬಿಸಿದ್ರೆ ನಿಜವಾಗ್ಲೂ ಅವರೇ ಅಲ್ಲ, ನಾವು ಅಷ್ಟೇ ಕೆಟ್ಟ ಮೂಡಲ್ಲಿ ಎಬ್ಬಿಸಿದ್ರೆ ಅವತ್ತು ಡೇ ಫುಲ್ ವೇಸ್ಟ್ ಅಂತಲೇ ಅರ್ಥ ನನಗೆ. ಸೊ ಇವನಿಗೂ ಕೂಡ ಇವತ್ತು ಯಾವಾಗಲೂ ಅಷ್ಟೇ ಮಗುನ ಎಬ್ಬರಿಸ್ತಾನೆ, ಅವನ್ನೇ ಕ್ಲೀನಾಗಿ ಬೆಡ್ ಹತ್ರದಿಂದ ನಡೆಸ್ಕೊಂಬಂದು ದೇವ್ರನ್ನ ತೋರಿಸ್ತೀನಿ. ಸೊ ಅದು ಅವನಿಗೆ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಫ್ರೆಶ್ನೆಸ್ ಫೀಲ್ ಕೊಡುತ್ತೆ ಅನಿಸುತ್ತೆ. ಸೊ ನೋಡ್ತಿರ್ಬೋದು ಇಲ್ಲಿ ನಾನು ಗೊಗ್ಗ ಮಾಡು ಅಂತಂದರೆ ಕಣ್ಣು ಮುಚ್ಕೊಂಡು ಗೊಗ್ಗ ಮಾಡ್ತಾ ಇದ್ದಾನೆ. ನೀವೇ ನೋಡಿ ಎಷ್ಟು ಮುದ್ದು ಮುದ್ದಾಗಿ ಮಾಡ್ತಾನೆ ಗೊತ್ತಾ. ಅದರಲ್ಲೂ ಎಕ್ಸ್ಪೆಷಲಿ ಇವನು ಇವ್ರ ಅಣ್ಣ ಇದ್ದಾಗಂತಂತೂ ನನಗೆ ನಮ್ಮ ಯಜಮಾನ್ರಿಗೆ ಇಬ್ರಿಗೂ ತಲೆನೋವು. ಅದು ಸಣ್ಣ ಸಣ್ಣದು ಕಾರ್ ಬೇರೆ ತೊಗೊಂಬಂದು ಕೊಟ್ಟಿದ್ದೀನಲ್ವ, ಸೊ ಇವ್ನಿಗಿನ್ನೂ ಏನೂ ಗೊತ್ತಾಗಲ್ಲ, ಆ ಕಾರ್ಸ್ನ ತೊಗೊಂಡು ಬಿಸಾಡ್ತಾರೆ. ಬಟ್ ಅವನಿಗೆ ಬಿಸಾಡಬಾರ್ದು, ಸೇಫಾಗಿ ಇಟ್ಕೊಳ್ಬೇಕು. ಸೊ ಅದಕ್ಕೊಂದು ಜಗಳ ಮಾಡ್ತಾರೆ ಎಲ್ಲ, ಗೊತ್ತಿಲ್ಲ ನನಗೆ ಈಗಲೇ ಇವ್ರು ಹೀಗೆ ಮುಂದೆ ಹೇಗೆ ಅಂತ ಅನಿಸುತ್ತೆ. ಬಟ್ ಆದ್ರೂ ಎಲ್ಲರಿಗೂ ಅನಿಸೋದೆ, ಕಾಗೆ ಮಕ್ಕಳು ಕಾಗೆಗೆ ಮುದ್ದು, ಕೋತಿ ಮಕ್ಕಳು ಕೋತಿಗೆ ಮುದ್ದು ಅನ್ನೋದರ ನನ್ನ ಮಕ್ಕಳು ಏನೇ ಮಾಡಿದರು ಏನೇ ತಪ್ಪು ಮಾಡಿದರೂ ಕೂಡ ನನ್ನ ಮಕ್ಕಳು ನನಗೇ ಮುದ್ದು. ಸೊ ಅದನ್ನು ಅರ್ಥ ಮಾಡಿಸ್ಬೇಕು, ಯಾವ್ದು ತಪ್ಪು ಯಾವ್ದು ಸರಿ, ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅಂತ. ಬಟ್ ನಾನು ಚಿಕ್ಕ ಮಗನಿಗೆ ನಾನು ಏನೂ ಹೇಳೋದಕ್ಕಾಗಲ್ಲ ಸದ್ಯಕ್ಕೆ. ಬಟ್ ಅವ್ನಿಗೆ ಅರ್ಥ ಆಗಲ್ಲ, ಅವ್ನಿಗೇನು ಗೊತ್ತೋ ಅವ್ನು ಅದನ್ನೇ ಮಾಡ್ತಾನೆ. ಸೊ ಅವ್ನಿಗೆ ಇನ್ನೂ ದೊಡ್ಡವನಾದ್ಮೇಲೆ ನಾನು ಅದನ್ನೆಲ್ಲ ಹೇಳ್ಕೊಡ್ತೀನಿ. ಬಟ್ ನಾನು ದೊಡ್ಡ ಮಗನಿಗೆ ಹೇಳಿದ್ರೆ ಇನ್ ಕೇಸ್ ಒಂದೊಂದು ಅರ್ಥ ಮಾಡ್ಕೊತಾನೆ, ಇನ್ನೂ ಒಂದೊಂದು ಅರ್ಥ ಮಾಡ್ಕೊಳ್ಳಲ್ಲ. ಬಟ್ ಓಕೆ, ಅದನ್ನೆಲ್ಲ ಹೇಳ್ಕೊಡ್ತೀನಿ ನಿಧಾನವಾಗಿ. ಈ ಥರ ಯಾವಾಗಲೂ ಒಂದು ಸ್ವಲ್ಪ ಹೊತ್ತು ಸ್ನಾನ ಆದಮೇಲೆ ಈ ಥರ ಬೆಡ್ ಮೇಲೆ ಆಟ ಆಡಿಸ್ತೀನಿ. ಅವ್ನಿಗೆ ಒಂದು ಸ್ವಲ್ಪ ಎನರ್ಜಿ ಸಿಗುತ್ತೆ. ನೀವೇ ನೋಡಿ ಎಷ್ಟು ಆ್ಯಕ್ಟಿವ್ ಆಗಿರ್ತಾನೆ. ನಿಜ ಹೇಳ್ತೀನಿ, ಆ ಸರಿ ಪೌಡರ್ ತಿನ್ನಿಸೋದ್ರಿಂದ ಇನ್ನಷ್ಟು ಮಕ್ಕಳು ಸ್ಟ್ರಾಂಗ್ ಆಗ್ತಾರೆ, ಇನ್ನಷ್ಟು ಆ್ಯಕ್ಟಿವ್ ಆಗ್ತಾರೆ, ಇನ್ನಷ್ಟು ಮೆಮೊರಿ ಪವರ್ ಬರುತ್ತೆ. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ, ಓಕೆನಾ? ಸೊ ಇಲ್ಲಿ ಹಂಗೂ ಹಿಂಗೂ ಸಂಜೆ ಮುಗಿಸ್ಕೊಂಡೆ. ಸೊ ಸಂಜೆ ಆದಮೇಲೆ ನಮ್ಮ ಯಜಮಾನ್ರು ಚಿಕನ್ ತರ್ತೀನಿ ಅಂತ ಹೇಳಿದರು. ಸರಿ ತಗೊಂಬನ್ನಿ ಅಂತ ಹೇಳಿ ತೊಗೊಂಡು ಬಂದಿದ್ದರು. ಸೊ ಹಾಗೆ ಏನು ಮಾಡೋದು ಅನ್ಬೇಕಾದ್ರೆ ನಾಳೆ ಸ್ಯಾಟರ್ಡೇ ಇರೋದ್ರಿಂದ ಇವಾಗ ನಾನು ಏನು ಚಿಕನ್ನ ಬಿರಿಯಾನಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆ ಇಲ್ಲೆಲ್ಲ ರೆಡಿ ಮಾಡಿಕೊಂಡು ಮೊದಲೆಲ್ಲ ಹಚ್ಚಿಟ್ಕೊಂಡಿರ್ತೀನಿ ಏನೇ ಮಾಡಬೇಕಾದ್ರೂ. ಸೊ ಆಮೇಲೆಲ್ಲ ಒಲೆ ಮೇಲೆ ಇಟ್ಟು ಆಮೇಲೆ ಹಚ್ಚಿಟ್ಕೊಳ್ಳೋದು ಅದೆಲ್ಲ ಆಗಲ್ಲ ನನಗೆ. ಸೊ ಅದಕ್ಕೆ ಫಸ್ಟೆಲ್ಲ ಹಚ್ಚಿಟ್ಕೊಂಡ್ಬಿಡ್ತೀನಿ ಏನೇನು ಬೇಕು ಅಂತ. ನಾನು ಕಡಿಮೆ ಇಂಗ್ರೀಡಿಯೆಂಟ್ಸ್ ಮನೇಲಿ ಏನೇನಿದೆ ಅದನ್ನು ಮಾತ್ರ ಹಾಕಿ, ಜಾಸ್ತಿ ಪೌಡರ್ಸ್ನ ಯೂಸ್ ಮಾಡ್ದಿರ ಸೊ ಮಾಡ್ಕೊತೀನಿ. ಸೊ ಸರಿ ಹೀಗೆ ಮಾಡೋಣ ಅಂತ. ಸೊ ನಾನು ಯಾಕೆ ಹೇಳಿದೆ ಅಂದರೆ ಸಾಂಬಾರು ಮಾಡೋದಿಲ್ಲ ಅಂತ. ಸೊ ನಾಳೆ ಶನಿವಾರ ಆಗಿರೋದ್ರಿಂದ ಸೊ ನಮ್ಮ ಮನೇಲಿ ಅಟ್ಲೀಸ್ಟ್ ಸಾಂಬಾರು ಮಾಡಿದ್ರೆ ಎತ್ತಿಡಬೇಕು ಅನ್ನೋದು ಫೀಲಿಂಗ್ ಅದು ವೇಸ್ಟ್ ಆದರೆ. ಬಟ್ ಚಿಕನ್ ಮಾಡೋದ್ರಿಂದ, ಚಿಕನ್ ಬಿರಿಯಾನಿ ಮಾಡೋದ್ರಿಂದ ಸೊ ಖಾಲಿ ಆಗುತ್ತೆ.
ಬೇರೆ ಏನಿರಲ್ವಲ್ಲ, ಚಿಕನ್ ಬಿರಿಯಾನಿ ಮಾತ್ರ ಮಾಡ್ತೀನಲ್ವ, ಸೊ ಖಾಲಿ ಆಗುತ್ತೆ. ಸೊ ಅದಕ್ಕೆ ವೇಸ್ಟು ಆಗೋಲ್ಲ, ನಾಳೆ ಎತ್ತಿಡಬೇಕು ಅನ್ನೋದು ಒಂದು ಮೈಂಡ್ಸೆಟ್ಟಿಗೂ ಬರೋಲ್ಲ. ಸೊ ಅದಕ್ಕೆ ಇರೋದನ್ನು ಹಾಕಿ ನಾನು ಬಿರಿಯಾನಿನ ಮಾಡ್ತೀನಿ ಶನಿವಾರ. ಇನ್ ಕೇಸ್ ಏನಾದರೂ ಮಂಗಳವಾರ ತಂದಾಗ ಸಾಂಬಾರಿಗೆ ಪ್ರಿಫರ್ ಮಾಡ್ತೀನಿ. ಇನ್ ಕೇಸ್ ಉಳಿದ್ರೂ ಕೂಡ ನಾವು ಬುಧವಾರ ತಿಂತೀವಿ ಅಲ್ವಾ, ಸೊ ಅದಕ್ಕೆ ನಾನು ಆವತ್ತು ಸಾಂಬಾರನ್ನ ಪ್ರಿಫರ್ ಮಾಡ್ತೀನಿ ಜಾಸ್ತಿ. ಇಲ್ಲ ಆಲ್ಮೋಸ್ಟ್ ಈ ಥರ ಟೈಮಲ್ಲಿ ಚಿಕನ್ ಬಿರಿಯಾನಿನೂ ಮಾಡ್ತೀನಿ, ಇಲ್ಲ ಅಂತಂದರೆ ಫ್ರೈ ಮಾಡಿ ಚಪಾತಿ ಅಥವಾ ಪರೋಟ ಮಾಡ್ತೀನಿ. ಸೊ ಇವತ್ತು ನಾನಿಲ್ಲಿ ಬಿರಿಯಾನಿ ಮಾಡ್ತಿದ್ದೀನಿ. ಸೊ ನೋಡಿ, ನಾನೆಲ್ಲ ಆಲ್ಮೋಸ್ಟ್ ಏನು ನಿಮ್ಮ ಥರನೇ ನಾನು ಮಾಡೋದು, ಸ್ಪೆಷಲ್ಲಾಗಿ ಏನೂ ಮಾಡಲ್ಲ. ಬಟ್ ಸ್ಪೆಷಲ್ಲಾಗಿ ಒಂದು ಮಾಡ್ತೀನಿ ಚಿಕನ್ ಫ್ರೈ. ತುಂಬ ಅಂದರೆ ತುಂಬ ತುಂಬಾ ಚೆನ್ನಾಗಿರುತ್ತೆ. ಬಟ್ ಅದು ನೋಡೋಣ, ಆದಷ್ಟು ಬೇಗನೆ ಮಾಡಿ ಅದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನಿಮಗೂ ತುಂಬ ಕೂಡ ಇಷ್ಟ ಆಗುತ್ತೆ. ನನ್ನ ತಮ್ಮಂಗೆ ಫೇವ್ರೆಟ್ ಅದು ಚಿಕನ್ ಫ್ರೈ ನನ್ನ ಕೈಯಲ್ಲಿ ಮಾಡೋದು. ಸೊ ಈ ಬಿರಿಯಾನಿ ಏನಿಲ್ಲ, ನಾರ್ಮಲಾಗಿ ನೀವೆಲ್ಲ ಹೆಂಗೆ ಮಾಡ್ತೀರೋ ನಾನು ಕೂಡ ಅದೇ ಥರ ಮಾಡ್ತೀನಿ. ಅದರಲ್ಲಿ ಏನು ಸ್ಪೆಷಲ್ ಅಂತ ಹೇಳ್ಕೊಳ್ಳೋಂಥದ್ದೇನೂ ಇಲ್ಲ. ಸೊ ನಾನು ಆಲ್ರೆಡಿ ಚಿಕನ್ ಆಗಿರ್ಬೋದು, ರೈಸ್ ಆಗಿರ್ಬೋದು ಎಲ್ಲ ವಾಶ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಸೊ ಇಲ್ಲಿ ಮಾಡಬೇಕಾದ್ರೆ ಟಕ ಟಕ ಅಂತ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಕುಕ್ಕರ್ ಕ್ಯಾಪ್ ಹಾಕ್ತೀನಿ ಅಷ್ಟೇ. ನೋಡ್ತಿರ್ಬೋದು, ಇಲ್ಲೆಲ್ಲ ಹಾಕಿ ಎಷ್ಟು ಮಾತ್ರ ಬೆಂದಿದೆ ಎಲ್ಲ ನೋಡ್ತಿರ್ತೀನಿ. ಆಲ್ಮೋಸ್ಟ್ ಈರುಳ್ಳಿ ಅರ್ಧ ಕುಕ್ ಆಗಿದೆ, ಬಟ್ ಟೊಮೊಟೊ ಇನ್ನು ಸ್ವಲ್ಪ ಬೇಯಬೇಕು ಅಂತ ನನಗೆ ಅನಿಸ್ತಿದೆ. ಯಾಕಂದರೆ ಒಂದು ಸ್ವಲ್ಪ ನಾನು ಜಾಸ್ತಿ ಹಣ್ಣಾಗಿರೋ ಟೊಮೊಟೊ ಹಾಕಿರಲಿಲ್ಲ, ಒಂದು ಸ್ವಲ್ಪ ಹಸಿ ಟೊಮೊಟೊ ಇರೋದನ್ನು ಹಾಕಿದ್ದೀನಿ. ಸೊ ಅದು ಸ್ವಲ್ಪ ಬೇಯೋಕ್ಕೆ ಟೈಮ್ ತಗೊಳುತ್ತೆ, ಹಣ್ಣಾಗಿರೋದಾದರೆ ಬೇಗನೆ ಬೇಯ್ದುಬಿಡುತ್ತೆ. ಸೊ ನೀವೇ ನೋಡ್ತಿರ್ಬೋದು, ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ರುಚಿಗೆ ಹಸಿಮೆಣ್ಸಿನ್ಕಾಯಿ ತುಂಬಾ ಇಂಪಾರ್ಟೆಂಟ್. ನಾನು ಏನೇ ಮಾಡಿದ್ರು ರುಚಿಗೆ ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿನ ಹಾಕ್ತೀನಿ. ಸೊ ಹಾಗೆ ನಾನಿಲ್ಲಿ ಚಿಕನ್ನ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೆಲ್ಲ, ಸೊ ಅದನ್ನು ಕೂಡ ಇಲ್ಲಿ ಕುಕ್ಕರ್ಗೆ ಹಾಕ್ತಿದ್ದೀನಿ. ನಾನು ಏನಿಲ್ಲ ಅಂದರೂ ಚಿಕನ್ನ ಒಂದು 4 ಟೈಮ್ಸ್ ನಾರ್ಮಲ್ ವಾಟರಲ್ಲಿ ತೊಳೆದು ಮತ್ತು ಲಾಸ್ಟಲ್ಲಿ ಒಂದ್ಸಲ ಅರಿಶಿನ ಹಾಕಿ ಕ್ಲೀನಾಗಿ ವಾಶ್ ಮಾಡಿ ಆಮೇಲೆ ಏನಾದರೂ ಮಾಡ್ತೀನಿ. ಅದರಲ್ಲಿ ಏನು ಮಾಡ್ಬೇಕು ಅಂದ್ಕೊಂಡಿದ್ದೀನೋ ಅದನ್ನು ಮಾಡ್ತೀನಿ. ಸೊ ಅರಿಶಿನ ಹಾಕಿ ತೊಳೆಯೋದ್ರಿಂದ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಮತ್ತು ಒಂಥರ ಸ್ಮೆಲ್ ಇರುತ್ತಲ್ಲ, ಸೊ ಅದು ಕೂಡ ಆಲ್ಮೋಸ್ಟ್ ಒಂದು 20% ಅಷ್ಟು ಸ್ಮೆಲ್ ಹೋಗುತ್ತೆ. ಸೊ ನಾನಿಲ್ಲಿ ಹಾಕ್ತಿದ್ದೀನಲ್ಲ, ಸೊ ಇಲ್ಲಿ ಚಿಕನೆಲ್ಲ ಹಾಕಿ ಒಂದೆರಡು ರೌಂಡ್ ಮಿಕ್ಸ್ ಮಾಡ್ತೀನಿ ಚೆನ್ನಾಗಿ. ಏನೇನು ನಾವು ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿದ್ವಿ, ಅದೆಲ್ಲ ಕ್ಲೀನಾಗಿ ಚಿಕನ್ಗೆಲ್ಲ ಮೆತ್ಕೊಂಡು ಕ್ಲೀನಾಗಿ ಬೇಯಬೇಕು. ಸೊ ಆ ಥರ ಎಲ್ಲ ಹಾಕ್ತೀನಿ. ಸೊ ಈಗ ಒಂದು ಸ್ವಲ್ಪ ನೋಡ್ಕೊಂಡು ನಾವೆಷ್ಟು ಚಿಕನ್ನ ಹಾಕಿದ್ದೀವಿ, ಸೊ ಅಷ್ಟಕ್ಕೆ ನೋಡಿಕೊಂಡು ನಾನು ಉಪ್ಪು ಹಾಕ್ತಿದ್ದೀನಿ. ಕೆಲವರು ಉಪ್ಪನ್ನ ಸ್ಟ್ಯಾಂಡರ್ಡಾಗಿ ಸ್ಪೂನಲ್ಲಿ ಎಲ್ಲ ಹಾಕ್ತಾರೆ. ಸೊ ಒಬ್ಬೊಬ್ಬರು ಒಂದೊಂದು ಥರ ಅಳತೆ ಸಿಗುತ್ತೆ. ನನಗೆ ಕೈಯಲ್ಲಿ ಹಾಕಿದ್ರೇ ಅಳತೆ ಸಿಗೋದು. ಹಾಗೆ ಇಲ್ಲಿ ನಾನು ಆಲ್ರೆಡಿ 3ರಿಂದ 4 ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ಸೊ ಅದ್ರ ಮೇಲೆ ನೋಡಿಕೊಂಡು ನಾನು ಚಿಲ್ಲಿ ಪೌಡ್ರ್ ಹಾಕ್ತಿದ್ದೀನಿ. ಸೊ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನೀವೇ ನೋಡಿ, ಚಿಲ್ಲಿ ಪೌಡ್ರು ಸಹ ಹಾಕಿದಾಗ ಕ್ಲೀನಾಗಿ ಮಿಕ್ಸ್ ಆಗೋಲ್ಲ. ಸೊ ಆದಷ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಆ ಚಿಕನ್ ಜೊತೆ ಉಪ್ಪಾಗಿರ್ಬೋದು, ಏನು ಚಿಲ್ಲಿ ಪೌಡ್ರ್ ಹಾಕಿದ್ದೀರಲ್ಲ ಅದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ. ಹಾಗೆ ಇಲ್ಲಿ ಸ್ವಲ್ಪ ನಾನು ಅರ್ಧ ಸ್ಪೂನಷ್ಟು ಅರಿಶಿಣನ ಹಾಕ್ತಿದ್ದೀನಿ. ನೀವೇ ನೋಡ್ತಿರ್ಬೋದು, ಅರಿಶಿನ ಹಾಕ್ತಿದ್ದೀನಿ. ಸೊ ಅರಿಶಿನ ಏನಕ್ಕೆ ಹಾಕ್ತೀನಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಈ ಅರಿಶಿಣ ಪ್ರತಿಯೊಂದು ಚಿಕನ್ದು, ಮಟನ್ ಏನೇ ಒಂದು ಮಾಡಿದರೂ ಕೂಡ ಅರಿಶಿಣನ ಕಂಪಲ್ಸರಿ ಈ ಟೈಮಲ್ಲಿ ನಾನು ಹಾಕ್ತೀನಿ. ಸೊ ಏನಕ್ಕೆ ಹಾಕ್ತೀನಿ ಅಂದರೆ ರೀಸನ್ ಒಂದೇ, ಅರಿಶಿನ ಹಾಕಿ ಯಾಕಂದರೆ ಚಿಕನ್ ಒಂಥರ ಸ್ಮೆಲ್ ಬರ್ತಿರುತ್ತೆ, ಕೌಸು ಸ್ಮೆಲ್ ಅಂತಾರೆ ಹಳ್ಳಿಯಲ್ಲಿ. ಸೊ ಆ ಸ್ಮೆಲ್ ಹೋಗಬೇಕು. ಆ ಸ್ಮೆಲ್ ಇದ್ದರೆ ನಿಜವಾಗ್ಲೂ ತಿನ್ನೋದಕ್ಕಾಗಲ್ಲ. ಆ ಸ್ಮೆಲ್ ಹೋಗಬೇಕು ಅಂದರೆ ವಾಶ್ ಮಾಡಬೇಕಾದ್ರೆ ಒಂದ್ಸಲ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡಿ, ಆಮೇಲೆ ಇದು ಚಿಕನೆಲ್ಲ ಹಾಕಿ ಉಪ್ಪು ಖಾರದ ಪುಡಿ ಹಾಕಿ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಒಂದೆರಡು ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಉಪ್ಪು ಹಾಕಿರೋದ್ರಿಂದ ಏನು ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡು ಚಿಕನ್ನಲ್ಲಿರೋ ನೀರು ಬಿಟ್ಕೊಂಡು ಮತ್ತು ಒಂದೊಂದು ಸ್ವಲ್ಪ ಮತ್ತೆ ಇನ್ನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ಮಿನಿಟ್ಸ್ ಬಿಟ್ಬಿಡಿ. ನೋಡಿ, ಇವಾಗೆಲ್ಲ ಮಿಕ್ಸ್ ಮಾಡಿದ್ದೀನಿ, ಎಲ್ಲ ಹಾಕಿ 5 ಮಿನಿಟ್ಸ್ ಬಿಟ್ಟು ನೀವು ಮತ್ತೆ ಅದಕ್ಕೆ ಏನೇನು ಆ್ಯಡ್ ಮಾಡಬೇಕು ಹಾಕಿ. 5 ಮಿನಿಟ್ಸಲ್ಲಿ ಏನಾಗುತ್ತೆ ಗೊತ್ತಾ, ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಚಿಕನ್ ಎಲ್ಲ ಮತ್ತೆ ನೀರು ಬಿಟ್ಟು ಮತ್ತೆ ಆ 5 ಮಿನಿಟ್ಸಲ್ಲಿ ನೀರೆಲ್ಲ ಹೀರ್ಕೊಳ್ಳುತ್ತೆ. ಆ ಹೀರ್ಕೊಂಡಾಗ ಏನಾಗುತ್ತೆ ಗೊತ್ತಾ, ಏನೇನು ಚಿಕನ್ನಲ್ಲಿ ಕೌಸ್ ಥರ ಒಂಥರ ಸ್ಮೆಲ್ ಇರುತ್ತಲ್ಲ, ಸೊ ಆ ಸ್ಮೆಲ್ 100% ಶೂರ್ ಹೋಗಿರುತ್ತೆ. ನೀವೇ ನೋಡಿ, ಇಲ್ಲೆಲ್ಲ ನೀರು ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಘಮ್ ಅಂದಿದೆ ಗೊತ್ತಾ, ಒಂದು ಸ್ಮೆಲ್ ಒಂದು ಕೂಡ ಇಲ್ಲ, ತುಂಬ ಘಮ ಘಮ ಅಂತಿದೆ. ಸೊ ಈ ಥರ ಸ್ಮೆಲ್ ಬರಬೇಕಂದ್ರೆ ಅರಿಶಿನ ಮಸ್ಟ್ ಆ್ಯಂಡ್ should ನೀವು ಯೂಸ್ ಮಾಡಲೇಬೇಕು. ಆ ಒಂದು ಅರಿಶಿನ ಹಾಕಿರೋದ್ರಿಂದ ಆ ಥರ ಸ್ಮೆಲ್ ಕೂಡ ಹೋಗುತ್ತೆ. ಹಾಗೆ ಹೆಲ್ತ್ಗೆ ಎಷ್ಟು ಬೆನಿಫಿಟ್ಸ್ ಇದೆ ಅಂದರೆ ಅರಿಶಿನ ಹಾಕಿರೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಅರಿಶಿನ ನಾನು ಪ್ರತಿ ವೀಡಿಯೋದಲ್ಲಿ ಅರಿಶಿನ ಹಾಕಿದಾಗ ಹೇಳ್ತಾನೆ ಇರ್ತೀನಿ. ಸೊ ಅದಕ್ಕೆ ಅರಿಶಿಣನ ಒಂದು ಚಿಟಿಕೆ ಅಷ್ಟಾದರೂ ಪ್ರತಿಯೊಂದು ಅಡುಗೆಯಲ್ಲೂ ಯೂಸ್ ಮಾಡಿ, ತುಂಬಾ ಹೆಲ್ತ್ಗೆ ಒಳ್ಳೆಯದಿದೆ. ಸೊ ಹಾಗೆ ಎಲ್ಲ ಉಕ್ಕರೆಲ್ಲ ಹಾಕಿದ್ದಾಯ್ತಲ್ವ. ಸೊ ಆಲ್ರೆಡಿ ನಾನು ಅಕ್ಕಿನ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಅಕ್ಕಿನ ಕೂಡ ಆ್ಯಡ್ ಮಾಡೋಣ ಅಂತ ಹೇಳಿ ಆ್ಯಡ್ ಮಾಡ್ತಿದ್ದೀನಿ. ಸೊ ನಮ್ಮ ಮನೆಯಲ್ಲಿ 4 ಜನ ಇರೋ, 4 ಜನ ಚಿಟ್ಟಿ ಬಿಟ್ಟು ನಾನು, ನನ್ನ ಮಗ, ನನ್ನ ಯಜಮಾನ್ರು 3 ಜನ ಇರೋದ್ರಿಂದ 3 ಜನಕ್ಕೆ ಎಷ್ಟು ರೈಸ್ ಬೇಕೋ ಅಷ್ಟನ್ನು ನೋಡಿಕೊಂಡು ನಾನು ಹಾಕ್ಕೊತಿದ್ದೀನಿ. ಸೊ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ನೋಡಿಕೊಂಡು ನೀವು ಬೇಕಾದರೆ ರೈಸ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ಒಂದು ರೈಸ್ನ ಒಂದು 15 ಮಿನಿಟ್ಸ್ ಮುಂಚೆನೇ ನಾನು ತೊಳೆದು ಇಟ್ಕೊಂಡಿದ್ದರಿಂದ ನನಗೆ ಆ ಬಿರಿಯಾನಿ ಫುಲ್ ಉದುರುದ್ರಾಗ ಹಾಕಿದ್ರೆ ನಂಗೆ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗಲ್ಲ. ಒಂದು ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ತಿನ್ನೋದಕ್ಕೆ ಇಷ್ಟ. ಸೊ ನಾನು ಇಲ್ಲಿ ಅದಕ್ಕೆ ಸ್ವಲ್ಪ ಹಾಗೆ ಮಾಡೋಣ, ಯಾಕಂದರೆ ನಮ್ಮ ಖುಷಿ ಕೂಡ ಉದುರುದ್ರಾಗಿದ್ರೆ ಅವನು ಕೂಡ ತಿನ್ನೋದಕ್ಕಾಗಲ್ಲ, ಗಂಟ್ಲು ಹೋಗಲ್ಲ ಅಂತಿರ್ತಾನೆ. ಸೊ ಅದಕ್ಕೆ ಒಂದು ಸ್ವಲ್ಪ ಮೆತ್ತ ಮೆತ್ತಗೆ ಮಾಡೋಣ ಅಂಥೇಳಿ ಸೊ ನೀರನ್ನ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಜಾಸ್ತಿ ಹಾಕಿದ್ದೀನಿ. ನೀವೇ ನೋಡ್ತಿರ್ಬೋದು ನೀರು ಯಾವ ಥರ ಹಾಕಿದ್ದೀನಿ ಅಂತ. ಸೊ ಈಗ ನನಗೆ ಎಲ್ಲ ಹಾಕಿರೋದೆಲ್ಲ ಓಕೆ ಅನಿಸ್ತು. ಒಂದು ಸ್ವಲ್ಪ ನಾನು ಆಗ ರುಚಿ ನೋಡ್ತೀನಿ, ಕರೆಕ್ಟಾಗಿದೆ, ಉಪ್ಪು ಖಾರ ಹುಳಿ ಫ್ಲೇವರ್ ಎಲ್ಲ ಕರೆಕ್ಟಾಗಿದೆ ಅನ್ನಿಸ್ದಾಗ ನಾನು ಕ್ಲೋಸ್ ಮಾಡ್ತೀನಿ. ಇನ್ ಕೇಸ್ ಇಲ್ಲ ಇನ್ನೂ ಏನಾದರೂ ಆ್ಯಡ್ ಮಾಡಬೇಕು, ಯಾವುದೋ ಒಂದು ಫ್ಲೇವರ್ ಮಿಸ್ ಆಗ್ತಿದೆ ಅಂತಂದರೆ ಅದು ಯಾವುದು ಅಂತ ತಿಳ್ಕೊಂಡು ಹಾಕ್ತೀನಿ. ಸೊ ಇಲ್ಲಿ ಎಲ್ಲ ಆಗಿತ್ತು, ಎಲ್ಲ ಕರೆಕ್ಟಾಗಿತ್ತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಸ್ ಯೂಶ್ವಲ್ ಫ್ಲೇವರ್ಗೋಸ್ಕರ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಿದ್ದೀನಿ. ಹಾಗೆ ಅದ್ರ ಜೊತೆ ನಾನು ಪುದೀನ ಕೂಡ ಹಾಕಿದ್ದೀನಿ.
ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಸೊ ನಾನು ಪುದೀನ ಎಲ್ಲ ಹಾಕಿ ನೋಡ್ತಿರ್ಬೋದು, ಕ್ಲೋಸ್ ಮಾಡ್ತಿದ್ದೀನಿ. ಒಂದು ವಿಸಿಲ್ಗೆ ನಾನು ಸ್ಟಾಪ್ ಮಾಡ್ತೀನಿ, ಜಾಸ್ತಿ ವಿಸಿಲ್ ಟೈಮ್ ತೊಗೊಳಲ್ಲ. ಸೊ ಆಗಿದೆ, ಇಲ್ಲಿ ನೋಡ್ಬೋದು ನೀವೇ ಹೆಂಗಿದೆ ಅಂದರೆ ತಿನ್ನೋದಕ್ಕೆ ಮಾತ್ರ ಸೂಪರ್ ಆಗಿದೆ. ಆ ವಿಸಿಲ್ ಬರುತ್ತಲ್ಲ, ವಿಸಿಲ್ ಬಂದಾಗೆ ಮನೆ ಫುಲ್ಲು ಸ್ಮೆಲ್ ತುಂಬೋಗ್ಬಿಡ್ತು, ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿದೆ. ಇದಕ್ಕೂ ಮುಂಚೆ ನನ್ನ ಮಗನಿಗೆ ಗೊತ್ತಿರಲಿಲ್ಲ ಚಿಕನ್ ಮಾಡ್ತಾಯಿದ್ದೀನಿ ಅಂತ. ಬಟ್ ಅವನಿಗೆ ವಿಸಿಲ್ ಆದಮೇಲೆ ಅಮ್ಮ ಚಿಕನ್ ಮಾಡ್ತಿದ್ಯಾ, ಹಾಕ್ಕೊಡ್ಬಾ ಹಾಕ್ಕೊಡ್ಬಾ, ಹೊಟ್ಟೆ ಹಸಿತಾ ಇದೆ ಅಂತ ಕೇಳ್ತಿದ್ದಾನೆ. ಬಟ್ ಅವನು ಅಷ್ಟು ಸ್ವೀಟ್ ಇಷ್ಟಪಡಲ್ಲ, ನಾನ್ ವೆಜ್ ಅಂದರೆ ತುಂಬಾ ಇಷ್ಟ. ಸೊ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಮಸಾಲೆ ಎಲ್ಲ ಮೇಲೆ ಇದೆ, ಕೆಳಗಡೆ ಎಲ್ಲ ಒಂದು ಸ್ವಲ್ಪ ರೈಸ್ ಥರ ಹಾಗೆ ಇರುತ್ತೆ. ಸೊ ಮೇಲೆ ಇರುವಂಥ ಮಸಾಲೆನೆಲ್ಲ ನೀವು ಕೆಳಗಡೆಗೆಲ್ಲ ಮಿಕ್ಸ್ ಮಾಡಬೇಕು, ಇಲ್ಲ ಆರೋಗ್ಬಿಡುತ್ತೆ ಮಿಕ್ಸ್ ಮಾಡಿದರೆ ಅಂತನ್ನೋರು ನೋಡಿ ಈ ಥರ ಸ್ಪೂನ್ ಇಟ್ಟಾಗ ಫುಲ್ ಕೆಳಗಡೆಯಿಂದ ಅನ್ನ ಎತ್ಕೊಂಡು ಮೇಲೆವರೆಗೂ ಎತ್ಕೊಂಡಾಗ ಕೆಳಗಡೆ ಅನ್ನಕ್ಕೆ ಮೇಲೆ ಇರೋ ಮಸಾಲೆ ಎಲ್ಲ ಕ್ಲೀನಾಗಿ ಅಂಟ್ಕೊಳ್ಳೋ ಥರ ಮಿಕ್ಸ್ ಮಾಡ್ಬೋದು. ನೀವೇ ನೋಡಿ ಪೀಸ್ ಮಾತ್ರ ಎಕ್ಸ್ಟ್ರಾಡನರಿಯಾಗಿ ಕುಕ್ ಆಗಿದೆ, ಎಷ್ಟು ಬೇಕೋ ಅಷ್ಟು ಹದವಾಗಿ ಕುಕ್ ಆಗಿದೆ. ಜಸ್ಟ್ ಹಿಂಗೆ ಪ್ರೆಸ್ ಮಾಡೋದು ಜ್ಯೂಸಿ ಆಗಿದೆ ಪೀಸ್ ಹೇಳ್ಬೇಕಂದ್ರೆ. ಆ್ಯಕ್ಚುಲಿ ಈ ಥರ ಫ್ರೈಯಲ್ಲಿ ಮಾತ್ರ ನಮ್ಗೆ ಸಿಗುತ್ತೆ, ಬಟ್ ಈ ಥರ ಬಿರಿಯಾನಿಯಲ್ಲಿ ಜ್ಯೂಸಿ ಆಗಿ ಏನು ಚಿಕನ್ ಸಿಗೋದು ತುಂಬಾ ಅಪರೂಪ. ಬಟ್ ಈ ಥರ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಸಿಗುತ್ತೆ. ಆ ಖಾರ ಖಾರ ಮಸಾಲೆ ಮಸಾಲೆ ತಿಂತಿದ್ರೆ ಸಖತ್ತಾಗಿರುತ್ತೆ. ನೀವು ಕೂಡ ನಿಮ್ಮ ಮನೇಲಿ ಈ ಒಂದು ಬಿರಿಯಾನಿನೇ ಟ್ರೈ ಮಾಡಿ ಹೆಂಗಿತ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಅಥವಾ ನೀವು ಇದಕ್ಕಿಂತ ಬೇರೆ ಥರ ಬಿರಿಯಾನಿ ಟ್ರೈ ಮಾಡೋಂಗಿದ್ರೆ ಸೊ ಅದ್ರ ಲಿಂಕನ್ನು ನೀವೇನಾದರೂ ಮಾಡಿರೋ ಲಿಂಕ್ ಇದ್ದರೆ ದಯವಿಟ್ಟು ಲಿಂಕ್ನ ಶೇರ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ನಾನು ಕೂಡ ಅದನ್ನು ಏನು ಆ ಥರ ಬಿರಿಯಾನಿನ ಮಾಡೋಕ್ಕೆ ಟ್ರೈ ಮಾಡ್ತೇನೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.